ಖುಷಿ ಹಾಕಿ. ಎಮರ್ಜೆನ್ಸಿಯಾಗಿ HOSPITALಗೆ ಬರಬೇಕಾಯ್ತು. ಶಾಪಿಂಗ್ ಬ್ಯಾಗ್ ಮದ್ದು ಕೊಟ್ಟಿದ್ದಾರೆ. ಇದು ಅಡ್ಡೆ. Happy Father's Day bro.
Father's Day ಅಮ್ಮೇರ್ ನಕಲೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Sunday ಮಾರ್ನಿಂಗಿಂದ vlog start ಮಾಡ್ತಿದ್ದೇನೆ ಆಯಿತಾ. ಸಂಡೇ ಬೆಳಿಗ್ಗೆ ಚರ್ಚಿಗೆ ಹೋಗ್ತಾ ಇದ್ದೇವೆ. ನಮಸ್ಕಾರ ಎಲ್ಲರಿಗೆ ಸಹ. ಇವತ್ತು ಸಂಡೇ, ಸಂಡೇ ಮಾರ್ನಿಂಗ್ ಅಲ್ಲ, ಸಂಡೇ ಆಫ್ಟರ್ನೂನ್ ಚರ್ಚಿಗೆ ಹೋಗ್ತಾ ಇದ್ದೇನೆ. ಸ್ಯಾಮ್ರೋ ಹಾಗೂ ಕಿಯಾರ ಆಲ್ರೆಡಿ ಹೋಗಿ ಆಗಿದೆ. ನಾನು ಗಾಡಿ ಪಾರ್ಕ್ ಮಾಡಿ ಈಗ ಹೋಗ್ತಾ ಇದ್ದೇನೆ. ಮಠ ಮಠ ಮಧ್ಯಾಹ್ನದ ಬಿಸಿಲು, ಹನ್ನೆರಡು ಗಂಟೆ ಆಗಿದೆ. ನಾನು ಇಷ್ಟು ನಡೆದೆ ಅಲ್ಲ, ಬೆವರುದು ಕಮ್ಮಿ, ಬಿಸಿಗೆ ಬಿದ್ದು ಬೀಳ್ತಾರೆ ಜನರು ಹೀಟ್ ಸ್ಟ್ರೋಕ್ ಆಗಿ. ಇಲ್ಲಿ ಬೆವರುದು ಸ್ವಲ್ಪ ಕಮ್ಮಿ, ಊರಾಗೆ ಬೆವರುದಿಲ್ಲ. ಊರಲ್ಲಾದರೆ ಎಷ್ಟೊತ್ತು ಸ್ನಾನ ಆಗಿ ಆಗ್ತಿತ್ತು ನಂದು ಬೆವರಿಗೆ. ಗಾಡಿಗೆ ಇಲ್ಲಿ ಎದುರಲ್ಲಿ ಕವರ್ ಮಾಡಿದ್ದಾರೆ, ಯಾಕಂದರೆ ಎದುರು ಡ್ಯಾಶ್ ಬೋರ್ಡ್ ಮೆಲ್ಟ್ ಆಗ್ತದೆ ಈ ಬಿಸಿಲಿಗೆ. ಅದಕ್ಕೆ ಎಲ್ಲರ ಗಾಡಿಯನ್ನು ಹೀಗೆ ಎದುರಲ್ಲಿ ಕವರ್ ಮಾಡಿದ್ದಾರೆ. ಎದುರ್ದು ಪಾರ್ಟ್ ಉಂಟಲ್ಲ, ಅದು ಮೆಲ್ಟ್ ಆಗ್ತದೆ, ಅದಕ್ಕೆ ಹೀಗೆ ಕವರ್ ಮಾಡೋದು ಬಿಸಿಲಿಗೆ. ಯಾಕೆಂದರೆ ಇಲ್ಲಿ ಟೆಂಪ್ರೇಚರ್ ಐವತ್ತು ಡಿಗ್ರಿಗಿಂತ ಜಾಸ್ತಿ ಸಹ ಹೋಗ್ತದೆ ಕೆಲವೊಮ್ಮೆ. ಸೊ ಅದರಿಂದ ಹೀಗೆ ಕವರ್ ಮಾಡಿ ಇಡ್ತಾರೆ ಅವರ ಗಾಡಿಯನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ನಮಸ್ಕಾರ ಎಲ್ಲರಿಗೂ. ಮಂಡೇ ಮಾರ್ನಿಂಗ್ ಆಯಿತಾ. ಮಂಡೇ ಮಾರ್ನಿಂಗ್ ಜೋರು ಕಣ್ಣು ತುರಿಸ್ತಾ ಉಂಟು. ಪ್ಲಸ್ ನನ್ನ ಹಸ್ಬೆಂಡ್ಗೆ ಇನ್ನೊಂದು ಗೋಳಿ ಬಜೆ ಆಗಿದೆ ಕಣ್ಣಲ್ಲಿ. ಸೊ ಇಬ್ಬರು ಸಹ ಕಣ್ಣುದು ಪೇಷಂಟ್ನವರು ಇವತ್ತು HOSPITALಗೆ ಹೋಗಲೇಬೇಕಾಗ್ತದೆ ಅನ್ನ ಅವರು ಸಹ ರಜೆ ಮಾಡಿದ್ದಾರೆ. ಅದರಿಂದಾಗಿ ನನಗೆ ವ್ಲಾಗ್ಸ್ ಹಾಕಲಿಕ್ಕೆ ಆಗ್ತಿಲ್ಲ, ಹೆಚ್ಚು ಸ್ಟ್ರೇನ್ ಮಾಡ್ತಿಲ್ಲ ನಾನು ಕಣ್ಣನ್ನು. ನೋಡ್ಬೇಕು, ನೋಡಲಿಕ್ಕೆ ಹೋದರೆ ಸ್ವಲ್ಪ ಸ್ವೆಲ್ಲಿಂಗ್ ಆದಾಗೆ ಆಗಿದೆ. ಸೊ ಹೋಗಲೇಬೇಕು ಇವತ್ತು, ಕಣ್ಣಿನ ಅವಸ್ಥೆ ಎಂತ ಅಂತ ಇಲ್ಲಿ ನೋಡಲಿಕ್ಕೆ. ಸೊ ಹೋಗುವ. ಫಸ್ಟ್ ಕಿಯಾರನ್ನು ಪಿಕಪ್ ಮಾಡಿ ಅವಳ ಸ್ವಿಮ್ಮಿಂಗ್ ಕ್ಲಾಸೆಲ್ಲ ಮುಗಿಸಿ ಆದ ಮೇಲೆ ಅಲ್ಲಿಂದಲೇ HOSPITALಗೆ ಹೋಗುದು. ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಇವತ್ತೊಂದು ಸ್ಪೆಷಲ್ ಮೆಂಬರ್ ಇದ್ದಾರೆ ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ. ನೋಡ್ಬೇಕು ಅವಳ ಎಕ್ಸ್ಪ್ರೆಷನ್ ಹೇಗಿರ್ತದೆ ಅಪ್ಪಾಜಿಯನ್ನು ನೋಡಿ. ಬಿಸಿಲಂದ್ರೆ ಕಣ್ಣು ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ, ಆ ನಮ್ನೆದು ಬಿಸಿಲು. ಖುಷಿ ಹಾಕಿ. ಯಾರು ಬಂದದ್ ಮಗ? ಅಪ್ಪಾಜಿಯಾ? ಅಪ್ಪಯ್ಯವ? ಬಿಸಿಲಲ್ಲಿ ಕಣ್ಣೆ ಓಪನ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅವಳು. ಉಪ್ಪಿ ತರಬೇಕಿತ್ತು, ಮರ್ತೋಯ್ತು. ಎಲ್ಲ ಹೊರಟಿದ್ದಾರೆ ಸ್ವಿಮ್ಮಿಂಗ್ ಕ್ಲಾಸಿಗೆ. ರೈಟ್ಸ್ ಬಾಯ್.
ಸ್ವಿಮ್ ಮಾಡ್ತಾನೆ ಅದಕ್ಕೆ ಗೊತ್ತಿಲ್ಲ.
ಹೋಗ್ತಿದ್ದಾರೆ swimmer. Three to four swimming class ಇವಳದು. ಕಿಯಾರನ ಸ್ವಿಮ್ಮಿಂಗ್ ಕ್ಲಾಸ್ ಆದ ನಂತರ ತುಂಬೆ ಹಾಸ್ಪಿಟಲ್ಗೆ ಬಂದಿದ್ದೇವೆ. ಇವರೇ ನನ್ನ ಡಾಕ್ಟರ್. ಎಲ್ಲ ಕಣ್ಣಿನ ರಿಲೇಟೆಡ್ ಟ್ರೀಟ್ಮೆಂಟ್ ಇವರು ಮಾಡ್ತಾರೆ. ಇವರು ಇರುವುದು ತುಂಬೆ ಹಾಸ್ಪಿಟಲ್ ಅಜ್ಮಾನಲ್ಲಿ. ಹುಷಾರಿಲ್ಲದ ತಂದೆ ತಾಯಿಗೆ ಇನ್ನೂ ಸಹ ಮಕ್ಕಳು ಕಿರಿಕಿರಿ ಮಾಡೋದು ಬೇಡ ಅಂತೇಳಿ ಇಲ್ಲೆಲ್ಲ ಪಜಲ್ಸ್ ಇಟ್ಟಿದ್ದಾರೆ ಆಯ್ತಾ, ಮಕ್ಕಳಿಗೆ ಕುಟ್ಟಿ ಕುಟ್ಟಿ ಆಡ್ಲಿಕ್ಕೆ. ಹಾಸ್ಪಿಟಲ್ಗೆ ಬರುವಾಗಂತೂ ಹೇಳುದ ಬೇಡ, ಸ್ವಲ್ಪ ಕಣ್ಣು ನೋಯ್ದದ್ದು ಸಹ ಸ್ವಲ್ಪ ಜಾಸ್ತಿ ಆದಾಗ ಆಗ್ತಾ ಉಂಟು ಬೇರೆ ಪೇಷಂಟ್ಸನ್ನೆಲ್ಲ ನೋಡುವಾಗ. ಡಾಕ್ಟರನ್ನು ಸಿಕ್ಕಿ ಆಯಿತು. ತುಂಬ ದಿನದ ಮುಂಚೆ ನಾನು ಸಿ ಟಿ ಸ್ಕ್ಯಾನ್ ಮಾಡಿದ್ದದು ಕಣ್ಣಿಗೆ. ಈಗ ಇನ್ನೊಮ್ಮೆ ಸಿ ಟಿ ಸ್ಕ್ಯಾನ್ ಮಾಡಲಿಕ್ಕೆ ಹೇಳಿದರು. ಇಲ್ಲಿ ಸಿ ಟಿ ಸ್ಕ್ಯಾನ್ಗಂತೂ ಬರಾಬರಿ ಹಣ ಆಯಿತಾ, six hundred and seventeen dirhams ಆಗ್ತದೆ. ಮನೆಗೆ ಹೋಗಿ ಎಷ್ಟು ಹಣ ಆಯ್ತು ಅಂತೇಳಿ ನಿಮಗೆ ಹೇಳ್ತೇನೆ. ಒಂದು ಚಿಕ್ಕ ಶೀತಗೆ ಹೋದರೆ ಸಹ ಸಾಕು, ರಾಶಿ ಮದ್ದು ಕೊಡ್ತಾರೆ ಆಯ್ತಾ. ಡಾಕ್ಟರ್ಸ್ನವರು ಬರೆದು ಕೊಡ್ತಾರೆ, ಇನ್ಶೂರೆನ್ಸ್ನವ್ರದ್ದು ಮನಸ್ಸಂತೂ ಮೈದಾನ ಕೊಟ್ಟೇ ಬಿಡ್ತಾರೆ ಎಲ್ಲ ರಾಶಿ ಮದ್ದುಗಳನ್ನು. ಡಾಕ್ಟರ್ ಸಿಕ್ಕಿ ಆಯ್ತು, ಈಗ ಮನೆಗೆ ಹೋಗಿ ಹೇಳ್ತೇನೆ ಅಂತ ಹೇಳಿದ್ರು ಅಂತೇಳಿ. ಸಂಜೆಯ ಸ್ನ್ಯಾಕ್ಸಿಗೆ ಏನಾದರೂ ತಿಂಡಿ ಕೊಂಡೋಗುವ ಅಂತೇಳಿ ನಮ್ಮ ಮನೆ ಹತ್ರ ಇರುವ ಬೇಕರಿಗೆ ಬಂದಿದ್ದೇವೆ. ಇದಂತೂ ತುಂಬ ಎಫೋರ್ಡೆಬಲ್ ಬೇಕ್ರಿ ಆಯಿತಾ. ಸ್ಯಾಂಡ್ವಿಚ್ ಇರಲಿ, ಬನ್ ಇರಲಿ, ಎಲ್ಲ ಟೂ ದಿರಮ್, ಅಂದರೆ ಒಂದು ಫೋರ್ಟಿ ಟೂ ರುಪೀಸ್ ಪರ್ ಪೀಸಿಗೆ ಹಾಗೆ ಸ್ಟಾರ್ಟ್ ಆಗ್ತದೆ. ತುಂಬ ಟೇಸ್ಟಿ ಇರ್ತದೆ. ಇದೊಂದು ಬ್ರೆಡ್ ಆಯಿತಾ, ಮೇಲೆ ಜತ್ತರ್ ಹಾಕಿರ್ತಾರೆ. ಜತ್ತರ್ ಅರಬಿಕ್ ಹರ್ಬ್ ಆಯಿತಾ. ನಾವು ಹೇಗೆ ಒರಿಗ್ಯಾನೋ ಯೂಸ್ ಮಾಡ್ತೇವೆ ಹಾಗೆ ಅವರು ಜತರ್ ಹಾಕಿ ಚೀಸ್ ಎಲ್ಲ ಹಾಕಿ ತಿಂತಾರೆ ಬ್ರೆಡ್ಡಲ್ಲಿ. ಕೇಕ್ಸ್, ಪೇಸ್ಟ್ರಿ ಸಹ ತುಂಬ ಎಫೋರ್ಡೆಬಲ್ ಇಲ್ಲಿ. Thirty five dirhams half K G ಕೇಕಿಗೆ. ತುಂಬ ಟೇಸ್ಟಿಯಾಗಿರ್ತದೆ. ಹೆಚ್ಚು ನಾನು ನೋಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನನ್ನದು ವೇಟ್ ಹೇಗೆ ಅಂದರೆ ನೋಡಿದ್ರೆ ಸಹ ವೇಟ್ ಆಗ್ತಾನೆ ಮಾರೆ, ಅದಕ್ಕೆ ಹೆಚ್ಚು ನೋಡಲಿಕ್ಕೆ ಹೋಗಲಿಲ್ಲ. ಡಾಕ್ಟರ್ ಹತ್ರ ಹೋಗಿ ಬಂದೆ. ಅವರೆಂತ ಹೇಳುದಂದ್ರೆ, ನಾನು ತುಂಬ ಸಮಯದ ಮುಂಚೆ ಸಿ ಟಿ ಸ್ಕ್ಯಾನ್ ಮಾಡಿದ್ದೆ. ಸೊ ಅವರು ಹೇಳ್ತಿದ್ದಾರೆ ಇನ್ನೊಮ್ಮೆ ಸಿ ಟಿ ಸ್ಕ್ಯಾನ್ ಮಾಡುವ, ಸಿ ಟಿ ಸ್ಕ್ಯಾನ್ ಮಾಡಿ ಹೇಗೆ ಸ್ಟೇಟಸ್ ಉಂಟು ನೋಡುವ, ಅದರ ಬೇಸಿಸಲ್ಲಿ ಅವರು ಗ್ಲೋಕೋಮಾದು ಮದ್ದು ಕೊಡ್ತಾರೆ. ನನಗೆ ಯಾವತ್ತು ತಲೆನೋವು ಮತ್ತು ವಾಮಿಟಿಂಗ್ ಸೆನ್ಸೇಷನ್ ಆಯಿತಾ. ನನಗೆ ಲಾಸ್ಟ್ ಇಯರ್ ಕಂಜಕ್ಟಿವೈಟಿಸ್ ಆಗಿತ್ತು. ಸೊ ಅದರ ನಂತರ ಇದು ಸ್ಟಾರ್ಟ್ ಆದದ್ದು. ಯಾಕೆ ಅಂತೆಲ್ಲ ಅರ್ಥ ಆಗ್ತಿರ್ಲಿಲ್ಲ. ನಾನು ತುಂಬ ಡಾಕ್ಟರ್ಸ್ ಹತ್ರ ಹೋದೆ, ಎನ್ ಎಮ್ ಸಿ ಹಾಸ್ಪಿಟಲ್ಗೆ ಸಹ ಹೋಗಿದ್ದೆ, ಯಾರಿಗೆ ಸಹ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಿಲ್ಲ. ಖಾಲಿ ಈ ಡಾಕ್ಟರ್ ಕರೆಕ್ಟ್ ಹೇಳಿದರು.
ನಿಂಗೆ ಕಣ್ಣು ನೋವು, ತಲೆನೋವು ಉಂಟಾ? ನಾನು ಹೌದು ಹೇಳಿದೆ. ಮತ್ತು ವಾಮಿಟಿಂಗ್ ಬರ್ತಾ ಆಗ್ತದಾ, ವಾಮಿಟಿಂಗ್ ಸೆನ್ಸೇಷನ್ ಉಂಟಾ? ಉಂಟು ಹೇಳಿದೆ. ಆಗ ಅವರು ಹೇಳಿದರು, ನಾನು ಗ್ಲೊಕೊಮಾ ಸಸ್ಪೆಕ್ಟ್ ಮಾಡ್ತಿದ್ದೇನೆ, ಸಿ ಟಿ ಸ್ಕ್ಯಾನ್ ಮಾಡುವ ಅಂತೇಳಿ. ಆಗ ಸಿ ಟಿ ಸ್ಕ್ಯಾನ್ ಮಾಡುವಾಗ ಗ್ಲೊಕೊಮಾ ಇತ್ತು ನನಗೆ. ಸೊ ಅದರಿಂದಾಗಿ ಅವ್ರು ಮೆಡಿಕೇಶನ್ಸ್ ಕೊಡಲಿಲ್ಲ. ಮುಂಚೆಲ್ಲ ಗ್ಲೊಕೊಮಾಗೆ ಸರ್ಜರಿ ಮಾಡಬೇಕಿತ್ತು. ಈಗ ಸಿಂಪ್ಲಿಫೈ ಮಾಡಿ, ಈಗ ಹೊಸ ಹೊಸ ಟೆಕ್ನಾಲಜಿ ಬಂದು ಸೈಂಟಿಸ್ಟ್ ಎಲ್ಲ ಹೊಸ ಹೊಸ ಮದ್ದು ಎಲ್ಲ ತಂದು ಗ್ಲೊಕೊಮಾಗೆ ಡ್ರಾಪ್ಸ್ ಬರ್ತದೆ. ಸೊ ಈಗ ಆಪರೇಷನ್ ಮಾಡ್ಬೇಕಂತಿಲ್ಲ, ಗ್ಲೊಕೊಮಾ ಡ್ರಾಪ್ಸ್ ಕೊಡ್ತಾರೆ, ಡ್ರಾಪ್ಸ್ ಹಾಕ್ಬೇಕು ಮಾತ್ರ. ಆ ಡ್ರಾಪ್ಸ್ ಉಂಟಲ್ಲ, ಜೀರಿಗೆ ಮುಂಚೆಯಾಗಿ ಹಾಕಿದ್ರೆ ಮಿನಿ ಸಪೋಸ್ ಕಣ್ಣಲ್ಲೆಲ್ಲ ಬಾಯ್ಲ್ಸ್ ಇದ್ರೆ, ಕಣ್ಣು ಕ್ಲಿಯರ್ ಇಲ್ಲದ್ರೆ ಮತ್ತೆ ಉರಿಯುದ್ರಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ಪುನಃ ಅವ್ರ ಹತ್ರ ಓಡ್ಬೇಕಾಗ್ತದೆ. ಅದಕ್ಕೆ ಫಸ್ಟ್ ಅವರು ಕಣ್ಣು ಕ್ಲಿಯರ್ ಉಂಟಾ ಎಲ್ಲ ನೋಡ್ತಾರೆ, ಅದರ ಬೇಸಲ್ಲಿ ಗ್ಲೋಕೋಮಾ ಡ್ರಾಪ್ಸ್ ಕೊಡ್ತಾರೆ. ಸೊ ಅವರು ಹೇಳಿದ್ರು, ಈಗ ನನ್ನ ಕಣ್ಣುದು ಸ್ಟೇಟಸ್ ನೋಡುವ, ಬೇಸ್ಡ್ ಆನ್ that ನಾನು ನಿಮಗೆ ಹೇಳ್ತೇನೆ ಗ್ಲೋಕೋಮಾ ಮದ್ದು ಕೊಡ್ಬೇಕಾ ಇಲ್ಲಾಂದ್ರೆ ಯಾವ ಮದ್ದು ಕೊಡಬೇಕು, ನಾನು ನಿಮಗೆ ಅದರ ಬೇಸಿಸಲ್ಲಿ ಹೇಳ್ತೇನೆ. ಫಸ್ಟ್ ಕ್ಲಾರಿಟಿ ಸಿಗ್ಲಿ, ಸಿ ಸಿ ಟಿ ಸ್ಕ್ಯಾನ್ ಮಾಡುವ ಅಂತೀವಿ. ಸಿ ಟಿ ಸ್ಕ್ಯಾನ್ಗೆ ಅಪ್ರೂವಲ್ ಎಲ್ಲ ಆಯಿತು ನನ್ನ ಇನ್ಶೂರೆನ್ಸಿಂದ. Six hundred and seventeen dirhams ಅಂದರೆ ಹದಿನೈದು ಸಾವಿರ ಸಿ ಟಿ ಸ್ಕ್ಯಾನಿಗೆ, ಕಣ್ಣಿನ ಸಿ ಟಿ ಸ್ಕ್ಯಾನ್ ಅಷ್ಟೇ. ಅದಕ್ಕೆ ಹದಿನೈದು ಸಾವಿರ. ಅಪಾಯಿಂಟ್ಮೆಂಟ್ ತಗೊಂಡಿದ್ದೇನೆ. ಎಲ್ಲ ಬ್ಯುಸಿ ಉಂಟು ಅವರ ಶೆಡ್ಯೂಲ್ ಈ ವಾರ. ಸೊ ನನಗೆ ಸಾಟರ್ಡೆ ಅಪಾಯಿಂಟ್ಮೆಂಟ್, ಸನ್ ಸಾಟರ್ಡೆ ಇಲ್ಲ ಸಂಡೇ ಕೊಟ್ಟಿದ್ದಾರೆ. ಸಾಟರ್ಡೆ ಬರ್ತೇನೆ ಅಂತ ಹೇಳಿದ್ದೆ. ಸೊ ಸಾಟರ್ಡೆ ಹೋಗಬೇಕು ಸಿ ಟಿ ಸ್ಕ್ಯಾನ್ಗೆ. ಸೊ ಇಲ್ಲೆಲ್ಲ ಹೇಗೆ, ಇಲ್ಲಿ ಈ ಕಂಟ್ರಿಯಲ್ಲಿ ಪರ್ಮನೆಂಟ್ ರೆಸಿಡೆನ್ಸ್ ಕೊಡುದಿಲ್ಲ ಯಾರಿಗೆ ಸಹ. ಸಪೋಸ್ ನಾವು ಇಲ್ಲಿ ಮನೆ ತಗೊಂಡ್ರೆ ಹತ್ತು ವರ್ಷದ ವೀಸಾ ಕೊಡ್ತಾರೆ, ಅದಕ್ಕೆ ಗೋಲ್ಡನ್ ವೀಸಾ ಅಂತೇಳಿ ಕರೀತಾರೆ. ಆದ್ರೆ ಪರ್ಮನೆಂಟ್ ರೆಸಿಡೆನ್ಸ್ ಈಗ ಕ್ಯಾನಡಾ, ಯು ಕೆ ಅಲ್ಲೆಲ್ಲ ಕೊಡ್ತಾರಲ್ಲ, ಹಾಗೆ ಇಲ್ಲಿ ಕೊಡುದಿಲ್ಲ. ಆದ್ರೆ ಗೋಲ್ಡನ್ ವೀಸಾ ಎಲ್ಲ ಕೊಡ್ತಾರೆ. ಸೊ ವೀಸಾ ಯಾರ ಹತ್ರ ಎಲ್ಲ ಉಂಟು ಎಲ್ಲರಿಗೆ ಸಹ ಇನ್ಶೂರೆನ್ಸ್ ಇಲ್ಲಿ ಕಂಪಲ್ಸರಿ ಮಾಡಲೇಬೇಕು. ಸೊ ನನ್ನ ಅದು ಇನ್ಶೂರೆನ್ಸ್ ಇಂದ ಇದು ಹಣ ಕಟ್ಟಾಯಿತು, ಸಿಕ್ಸ್ ಹಂಡ್ರೆಡ್ ಅಂಡ್ ಸೆವೆಂಟಿ ಇದ್ರೆ ಅದು ಇನ್ಶೂರೆನ್ಸ್ ಕ್ಲೇಮ್ ಆಗ್ತದೆ. ನಂಗೆ ಎಂತ ಸಹ ಕಟ್ಟಲಿಕ್ಕೆ ಬೀಳಿಲ್ಲ, ಇನ್ಶೂರೆನ್ಸ್ ಕ್ಲೇಮ್ ಆಗ್ತದೆ. ಎಲ್ಲರ ಹತ್ರ ಸಹ, ಹೆಚ್ಚಾಗಿ ಎಲ್ಲರ ಹತ್ರ ಸಹ ಇಲ್ಲಿ ಇನ್ಶೂರೆನ್ಸ್ ಇರ್ತದೆ. ಅದೊಂದು ಬ್ಲೆಸ್ಸಿಂಗ್ಗೆ. ಇಲ್ಲಾಂದ್ರೆ ಪಾಕೆಟಿಂದ ಹಾಕುದಾದ್ರೆ ಸತ್ಯ ಪೇನ್ಫುಲ್ ಅಲ್ಲ, ಅಷ್ಟು ದೊಡ್ಡ ಅಮೌಂಟ್. ಊರಲ್ಲೆಲ್ಲ ಹಾಗೆ ಅಲ್ಲ, ಊರಲ್ಲಿ ಸಹ ಈಗ ತುಂಬ ಇನ್ಶೂರೆನ್ಸ್ ಬಂದಿದೆ. ಸೊ ಇನ್ಶೂರೆನ್ಸ್ ಮಾಡಿಡುದು ಒಳ್ಳೇದು, ಇಂಥದಕ್ಕೆಲ್ಲ ಹೆಲ್ಪ್ ಆಗ್ತದಲ್ಲ. ಹಾಗೂ ನನ್ನ ಗಂಡನಿಗೆ ಇದೇ ಮದ್ದು ಕೊಟ್ಟಿದ್ದಾರೆ ಇಬ್ಬರಿಗೆ ಸಹ ಹಾಕಲಿಕ್ಕೆ. ಸೊ ಮೂರು ಸರ್ತಿ ಹಾಕಬೇಕು. ಇದು ಒಳಗೆ ಟ್ಯೂಬ್ ಆಗಿ ಇರ್ತದೆ. ಇದಕ್ಕೆ ಅರವತ್ತ್ಮೂರು ದಿರಮ್, ಆದರೆ ಇನ್ಶೂರೆನ್ಸ್ ಉಂಟು ಇದಕ್ಕೆ ಸಹ. ಸೊ ಇದರ ಒಳಗೆ ಹೀಗೆ ಟ್ಯೂಬ್ ಆಗಿ ಇರ್ತದೆ. ಇದು ಒಮ್ಮೆ ಓಪನ್ ಮಾಡಿದಾದ ಮೇಲೆ ಆರು ತಾಸೊಳಗೆ ಯೂಸ್ ಮಾಡಬೇಕು, ಇಲ್ಲಾಂದರೆ ಮತ್ತೆ ಯೂಸ್ ಮಾಡಿ ಮಾಡೋದು ಬೇಡ ಹೇಳಿದರು, ಬಿಸಾಡಬೇಕು. ಸೊ ಓಪನ್ ಮಾಡಿದರೆ ಆರು ತಾಸೊಳಗೆ ಯೂಸ್ ಮಾಡಬೇಕು. ನಾನು ಮತ್ತು ನನ್ನ ಹಸ್ಬೆಂಡ್ ಒಟ್ಟಿಗೆ ಹಾಕೋದ್ರಿಂದ ಒಂದು ಕ್ಯಾಪ್ಸ್ಯೂಲ್ ಆಗಲೇ ಖಾಲಿ ಆಗ್ತದೆ.
ಮತ್ತೆ ಹಸ್ಬೆಂಡ್ಗೆ ಹೇಳಿದ್ರು, ಅದು ಕುರಿ ಯಾಕೆ ನಾನು ಗಡಿ ಗಡಿ ಬರ್ತಾ ಉಂಟು ಅಂತ ಕೇಳಿದಕ್ಕೆ ಅವ್ರು ಹೇಳಿದ್ರು ಡಸ್ಟ್ ಡಸ್ಟ್ ಹಾಗೂ ಇಲ್ಲಿಯ ವೆದರ್ಗೆ ಬಂದೇ ಬರ್ತದಂತೆ, ತುಂಬ ಜನರಿಗೆ ಬರ್ತದೆ ಇಲ್ಲಿ ಅಂತ ಹೇಳಿದ್ರು. ನಾನು ಹೇಳಿದೆ ತಂಪು ಮಾಡಬೇಕಾ ಇಲ್ಲದ ಅದು ಹೀಟಿಂದ ಬರುದು, ಅದು ಸ್ವಲ್ಪ ಸ್ವಲ್ಪ ಕ್ವಶನ್ಸ್ ನಮ್ಗೆ ಇರ್ತದಲ್ಲ, ನಾನು ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು ಅದೆಲ್ಲ ಎಂತ ಸಹ ಅಲ್ಲ, ಡಸ್ಟ್ ನಾವು ಸ್ನಾನ ಮಾಡುವಾಗಂತೆ ಮೇನ್ಲಿ ಇಲ್ಲಿ ಕೆಳಗೆ ಕ್ಲೀನ್ ಮಾಡಬೇಕು, ಡಸ್ಟ್ ಇಲ್ಲಿ ಅಕ್ಯುಮುಲೇಟ್ ಆಗಿ ಇದೆಲ್ಲ ಕುರಿ ಎಲ್ಲ ಬರುದು. ಸೊ ಅವ್ರು ಹೇಳಿದರು ನೀವು ಡಸ್ಟಿಗೆ ಎಕ್ಸ್ಪೋಸ್ ಆಗೋದಾದರೆ ಈ ಪಾರ್ಟನ್ನು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅಟ್ಲೀಸ್ಟ್ ಆಫೀಸ್ ಒಳಗೆ ಬಂದ ಮೇಲೆ ಈ ಪಾರ್ಟನ್ನು ಕ್ಲೀನ್ ಮಾಡಿ. ಆಗ ನಿಮಗೆ ಕುರಿ ಆಗುವ ಸಾಧ್ಯತೆ ಸ್ವಲ್ಪ ಕಮ್ಮಿ ಆಗ್ತದೆ, ಕಂಟ್ರೋಲ್ ಮಾಡ್ಬೋದು. ಆದರೆ ಕೆಲವೊಮ್ಮೆ ಬರುದಿದ್ರೆ ಹೇಗೆ ಸಹ ಬರ್ತದಲ್ಲ, ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಸೊ ಆದಷ್ಟು ಈ ಪಾರ್ಟನ್ನು ನೀಟಾಗಿ ಇಡ್ಲಿಕ್ಕೆ ಇಡ್ಲಿಕ್ಕೆ ಹೇಳಿದರು ಹೊರಗೆ ಹೋಗಿ ಬಂದ ಮೇಲೆ.
ಈ ತಿಂಗಳ petrol price two point four seven, ಅಂದರೆ ಒಂದು ಲೀಟರ್ ಪೆಟ್ರೋಲ್ಗೆ ಐವತ್ತೆಂಟು ರೂಪಾಯಿ ಇಲ್ಲಿ. ಇಲ್ಲೆಲ್ಲ ಹೆಚ್ಚಿನ ರೆಸ್ಟೋರೆಂಟ್ಸಲ್ಲಿ ಡ್ರೈವ್ ಥ್ರೂ ಅಂತೇಳಿ ಇರ್ತದೆ. ಡ್ರೈವ್ ಥ್ರೂ ಅಂದರೆ ಯಾರು ಸಹ ಗಾಡಿಯಿಂದ ಇಳಿಬೇಕಂತೇಳಿ ಇಲ್ಲ, ಗಾಡಿಯಿಂದ ಹೋಗ್ತಾ ಹೋಗ್ತಾ ಆರ್ಡರ್ ಮಾಡಿ ಪೇ ಮಾಡಿ ರಿಸೀವ್ ಮಾಡಿ ಹೋಗ್ಬೋದು ಪಾರ್ಸೆಲ್. ಇಲ್ಲಿ ಆರ್ಡರ್ ಇಯರ್ ಅಂತೇಳಿ ಉಂಟಲ್ಲ, ಸೈಡಲ್ಲಿ ಮೆನ್ಯೂ ಎಲ್ಲ ಡಿಸ್ಪ್ಲೇ ಮಾಡಿರ್ತಾರೆ, ಎಂತ ಬೇಕು ಇಲ್ಲಿ ಹೇಳಬೇಕು. ನೆಕ್ಸ್ಟ್ ಸ್ವಲ್ಪ ಎದುರು ಹೋಗುವಾಗ ಇನ್ನೊಂದು ಕೌಂಟರಲ್ಲಿ ಹಣ ಕೊಡ್ಲಿಕ್ಕೆ ಆಯ್ತಾ, ಕ್ಯಾಶ್ ಆರ್ ಕಾರ್ಡ್ ಯಾವುದು ಸಹ ಕೊಡ್ಬೋದು. ಒಮ್ಮೆ ಪೇ ಮಾಡಿ ಆದ ನಂತರ ಸ್ವಲ್ಪ ಎದುರು ಇನ್ನೊಂದು ಕೌಂಟರ್ಗೆ ಹೋದರೆ ಆರ್ಡರ್ ಸಿಗ್ತದೆ. ಗಾಡಿಯಿಂದ ಇಳಿಲಿಕ್ಕಿಲ್ಲ, ಅದಕ್ಕೆ ಈ ಕಾನ್ಸೆಪ್ಟನ್ನು ಡ್ರೈವ್ ಥ್ರೂ ಅಂತೇಳಿ ಕರೀತಾರೆ.
Happy Father's Day Samro and Noel.
Thank you.
ಇದು ಅಜ್ಮಾನ್ ಯೂಸ್ಡ್ ಫರ್ನಿಚರ್ ಹಾಗೂ ಅಪ್ಲಯನ್ಸಸ್ ಮಾರ್ಕೆಟ್ ಆಯ್ತಾ. ಇಲ್ಲಿ ಎಂತ ಸಹ ಸೆಕೆಂಡ್ ಹ್ಯಾಂಡ್ ಸಿಗ್ತದೆ. ವಾಷಿಂಗ್ ಮೆಷಿನ್ ಇರಲಿ, ಸ್ಟವ್ ಇರಲಿ, ಸೋಫಾ ಸೆಟ್ ಇಲ್ಲದ್ರೆ ಟಿ ವಿ ಸ್ಟ್ಯಾಂಡ್ ಎಂತನೂ ಸೆಕೆಂಡ್ ಹ್ಯಾಂಡ್ ಸಿಗ್ತದೆ.
Father's Day special ಇವತ್ತು ಒಂದು ಕೇಕ್ ಆರ್ಡರ್ ಮಾಡಿದ್ದೇನೆ. ಚಿಕ್ಕ ನಾವೇ ಒಂದು ಸೆಲೆಬ್ರೇಷನ್ ನಾಯಲ್ಗೆ ಸಹ ಹಾಗೂ ನನ್ನ ಫ್ರೆಂಡ್ನ ಗಂಡನಿಗೆ ಸಹ, ಸ್ಯಾಮ್ರವರಿಗೆ ಸಹ. ಸೊ ಅವರಿಗೆ ಸಹ ಒಂದು ಚಿಕ್ಕ ಮಗು ಉಂಟು, ಎರಡು ವರ್ಷದ್ದು, ಝೀವು ಅಂತೇಳಿ. ಸೊ ಒಂದು ಕೇಕ್ ತರಿಸಿದ್ದೇನೆ, ನೋಡು ಅವ್ರ ಎಕ್ಸ್ಪ್ರೆಷನ್ ನೋಡು. ಕೊಡ್ತಾರೆ ಎಲ್ಲ ಗೊತ್ತಿಲ್ಲ, ಆದರೆ ಸಹ ಒಂದು ನೋಡುವ, ಕೊಟ್ಟರೆ ಒಳ್ಳೇದು, ಇಲ್ಲದ್ರೆ ಇಲ್ಲದ್ರೆ ಸಹ ಚಿಂತಿಲ್ಲ ಅಲ್ಲ.
ಇದುವೇ ಕೇಕ್, ಚಾಕ್ಲೇಟ್ ಕೇಕ್ ಆರ್ಡರ್ ಮಾಡಿದ್ದು. ಕೊಂಡೋಗ ನಮ್ಮ ಮನೆ ಹತ್ರ ಬೇಕ್ರಿ ಉಂಟಲ್ಲ, ಅಲ್ಲಿಂದ ಆರ್ಡರ್ ಮಾಡಿದ್ದು. Happy Father's Day. ಇದು ಅಡ್ಡೆ. Happy Father's Day bro.
Thank you.
ಬನ್ನಿ ನೋಡುವ, ಫಾದರ್ನವರೆಲ್ಲ ಸಾಲಾಗಿ ನಿಲ್ಲಿ ನೋಡುವ.
ಸಾಲಾಗಿ ಸಾಲಾಗಿ ಹೈಟ್ ಪ್ರಕಾರ ಅಲ್ಲ, ಹೈಟ್ ಪ್ರಕಾರ.
ಸಾಲ ಹೈಟ್ ಪ್ರಕಾರ ಸಾಲಾಗಿ ನಿಲ್ಲಿ. ಇವರು ನೋಡ್ತಿದ್ದಾರೆ, ಅಡ್ಡೆ ಅಲ್ಲ ಮಾರೆ, ಕೇಕೆ. ಅವರು ಎಕ್ವೇರಿಯಂ ಕ್ಲೀನ್ ಮಾಡ್ತಾ ಇದ್ರು.
ಎಷ್ಟು ಹುಷಾರಾದದ್ದು.
ಕೇಕ ತೊಂದರೆ ಅಡ್ಡೆ ಅಲ್ಲ, ಅಪ್ಪ ಬರ್ಬೇಕು.
ಆದ್ರೆ ಅವಳಿಗೆ ಕೇಕ್ ಇಲ್ಲ ಅಲ್ಲ, ಅವಳಿಗೆ ಕೇಕ್ ಇಲ್ಲ ಅಲ್ಲ, ಸ್ವೀಟ್ ಆಲ್ರೆಡಿ ಆಯ್ತಲ್ಲ ಅವಳದು.
ಹಾ, ಅವ ಅವಳದು ಕೋಟ ಆಯ್ತು, ಸ್ವೀಟ್ ಕೋಟ.
ಮಗ ಕೈ ಮುಟ್ಬಾರ್ದಂತೆ, ಮಮ್ಮಿ ಬೈತಾರೆ ಮತ್ತೆ.
Happy Father's Day to you.
Father's Day ಅಮ್ಮೆರ್ನಕಲೆ.
ಕಿಯಾರ, ಫಸ್ಟ್ ಅವರಿಗೆ ಕೊಡಬೇಕು.
ಒಂದೊಂದು ಪೀಸ್ ಕೊಡು ನನಗೆ.
ಫಾದರ್ಸ್ಗೆ ಕೊಟ್ಟು ಮತ್ತೆ ಉಳಿದ್ರೆ ನಾವು ತಿನ್ಬೇಕು, ಉಳ್ದ ಜನರು. ಅಂಕಲ್ಗೆ ಸಹ ಆನ್ ಬಿಹಾಫ್ ಆಫ್ ಜಿಯು.
Thank you.
ಆಯ್ತು ಆಯ್ತು, ಊಟ ಮಾಡಿ.
ಇನ್ನಾಯ್ತು, ಇನ್ನು ಒಳಗಿಡುವ ಅವೇನ.
ವಾ,
ಪಟಕನ ಮೂರು ತಿನ್ನಲ್ಲ ಮೇಲೆದು.
ಏ ದೇವಾ,
ಅದು ಈಗಿದ್ದದ್ದು ಮೂರ್ತಿಲ್ಲ.
ಪಾಪ ಮಗುಗೆ ಚಾಕ್ಲೇಟೇ ಇಲ್ಲಲ್ಲ.
ಇಲ್ಲಿ ಹಾರ್ಟ್ ಇತ್ತು, ಹಾರ್ಟ್ ಇತ್ತು, ಹಾರ್ಟ್ ಎಲ್ಲ ಮಿಸ್ಸಿಂಗ್.
ಈ ಹಾರ್ಟ್ ಒಳಗೆ ಹೋಯ್ತು. ಹ್ಮ್.
ಯಾರೆಲ್ಲ ಫಾದರ್ಸ್ ನನ್ನ ವಿಡಿಯೋ ನೋಡ್ತಿದ್ದೀರಿ, ಎಲ್ಲರಿಗೆ ಸಹ ಹ್ಯಾಪಿ Father's Day ಆಯ್ತಾ. ನೀವು ಪಡುವ ಎಫರ್ಟ್ಸ್ ಉಂಟಲ್ಲ, ನಿಮ್ಮ ಎಫರ್ಟ್ಸ್ ಇಲ್ಲದ್ರೆ ಫ್ಯಾಮಿಲಿ ಒಂದು ನಡೆಸಲಿಕ್ಕೆ ಆಗುದಿಲ್ಲಲ್ಲ. ಹೌದು, ರೆಕಗ್ನೈಸ್ ಮಾಡುದಿಲ್ಲ ತುಂಬ ಸತಿ. ಅಪ್ಪೆ ಡೇವೇ ವಿಶ್ ಮಾಡ್ತಾರೆ ಹಾಗೂ ಸೆಲೆಬ್ರೇಟ್ ಜಾಸ್ತಿ ಮಾಡ್ತಾರೆ, ಯಾಕಂದರೆ ಹೆತ್ತ ತಾಯನ್ನು ಸ್ವಲ್ಪ ಜಾಸ್ತಿ ಮೇಲೆ ಇಡ್ತಾರೆ. ಬಟ್ ಹೇಳುದು, ತಂದೆಯ ಎಫರ್ಟ್ಸ್, ತಂದೆಯ ಆ ಪರಿಶ್ರಮ ಇಲ್ಲದಿದ್ದರೆ ನಮಗೆ ಸಹ ಎಂತ ಸಹ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ ತಾಯಂದಿರಾಗಿ. ಸೊ ಅವರ ಎಫರ್ಟ್ಸ ಬೇಕು, ನಮ್ಮ ಎಫರ್ಟ್ಸ ಬೇಕು, ಎರಡು ಎಫರ್ಟ್ಸ ಬೇಕು ಮಕ್ಕಳನ್ನು ಬೆಳೆಸಲಿಕ್ಕೆ. ಸೊ ಎಲ್ಲರಿಗೆ ಸಹ ಹ್ಯಾಪಿ Father's Day. ದೇವರು ನೂರು ಕಾಲ ನಿಮ್ಮನ್ನೆಲ್ಲ ಸುಖವಾಗಿ ಇಟ್ಟು ಒಳ್ಳೆ ಆರೋಗ್ಯ ಕೊಟ್ಟು ನಡೆಸಲಿ ಎಂದು ನಾನು ಪ್ರೇಯರ್ ಮಾಡ್ತೇನೆ. ನಾನು ಡಿಗ್ರಿ ಮುಗಿಸಿದ ನಂತರ ನಾನು ನನಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗಿತ್ತು ನಾರ್ದರ್ನ್ ಟ್ರಸ್ಟ್ ಬ್ಯಾಂಕಲ್ಲಿ, ಬ್ಯಾಂಗ್ಳೂರಲ್ಲಿರುವ ನಾರ್ದರ್ನ್ ಟ್ರಸ್ಟ್ ಬ್ಯಾಂಕ್. ಹೋಗ್ಲಿಕ್ಕೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದ್ದೆ. ಬಟ್ ಲಾಸ್ಟಿಗೆ ಸ್ವಲ್ಪ ಬೇಜಾರಾಯಿತು ತಂದೆ ತಾಯಿಯನ್ನು ಬಿಟ್ಟು ಹೋಗ್ಲಿಕ್ಕೆ. ಸೊ ಅದು ಜಾಬ್ ಆಫರನ್ನು ಬಿಟ್ಟು ಬಿಟ್ಟು ಮತ್ತು ಮ್ಯಾಂಗ್ಳೂರಲ್ಲಿ ಕಾಗ್ನಿಸೆಂಟಲ್ಲಿ ಕೆಲಸ ಮಾಡ್ತಿದ್ದೆ. ಬೆಸ್ಟ್ ಟೈಮ್ ಅಂತೇಳಿ ಹೇಳ್ಬೋದು ಅದೊಂದು ನನ್ನ ಕಾಗ್ನಿಸೆಂಟ್ ಎಕ್ಸ್ಪೀರಿಯನ್ಸ್. ತುಂಬ ಫ್ರೆಂಡ್ಸ್ ಇನ್ನೂ ಸಹ ಕನೆಕ್ಟೆಡ್ ಇದ್ದಾರೆ. ತುಂಬ ಖುಷಿಯಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ. ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತೇಳಿ ಟೆನ್ಷನ್ ಇರಲಿಲ್ಲ, ತುಂಬ ಖುಷಿ ಗಮ್ಮತ್ತಲ್ಲಿ ಹೋಗ್ತಿದ್ದೆ. ಮತ್ತು ಮದುವೆ ಆದ ನಂತರ ಬಿಡಬೇಕಾಯ್ತು, ಯಾಕಂದರೆ ದುಬೈಗೆ ಬರಲಿಕ್ಕಿತ್ತು. ಸೊ ನಾನು ಅಲ್ಲಿ ಕೆಲಸ ಮಾಡ್ತಿರುವಾಗ ನಾನು P G D H R M course ಮಾಡ್ತಿದ್ದೆ ಸಂಜೆಗೆ. ಸಂಜೆಗೆ ಕೋರ್ಸ್ ಮಾಡುವಾಗ ಫೈವ್ ಓ ಕ್ಲಾಕ್ಗೆ ಆಫೀಸ್ ಬಿಟ್ಟರೆ ಆರು ಗಂಟೆಗೆ ಸೀದಾ ರೋಶ್ನಿ ಲೈಗೆ ಹೋಗುದು. ಕೋರ್ಸ್ ಸ್ಟಾರ್ಟ್ ಆಗೋದು ಆರೂವರೆಗೆ, six thirty to eight o'clock. Course ಎಲ್ಲ ಆದ ನಂತರ ಎಂತಾಗ್ತದೆ ಹೇಳಿ, ಹಸಿವು ಆಗ್ತದಲ್ಲ. ನನ್ನ ಡ್ಯಾಡಿ ಡೈಲಿ ನಂಗೆ ಎಂತ ಸಹ ಒಂದು ತಿಂಡಿ ತಕೊಂಡು ನನಗೋಸ್ಕರ ಕಾಯ್ತಾ ಇರ್ತಿದ್ರು ಎಂಟು ಗಂಟೆಗೆ. ನಾನು ಎಂಥ ತಿಂಡಿ ಬೇಕು ಬೇಡ ಎಂತ ಸಹ ಹೇಳುದಿಲ್ಲ ಡ್ಯಾಡಿಗೆ, ತನ್ನಿ ಅಂತೇಳಿ ಸಹ ಹೇಳುದಿಲ್ಲ. ಯಾಕಂದರೆ ಅವ್ರಿಗೆ ಅವ್ರದ್ದು ಸಹ ಕೆಲಸ ನನಗೆ ಅರ್ಥ ಆಗ್ತದೆ. ಯಾಕಂದರೆ ಎಂಟು ಗಂಟೆಗೆ ಎಲ್ಲಿಂದ ಹೋಗಿ ತಿಂಡಿ ತರೋದೆಲ್ಲ ಕಿರಿಕಿರಿ ಅಲ್ಲ, ಡೈಲಿ ಇದು ಜಾಬ್ ಮಾಡಬೇಕಾದ್ರೆ. ಬಟ್ ನಾನು ಹೇಳೋದಿಲ್ಲದ್ರೆ ಸಹ ಎಂಟು ಗಂಟೆ ಶಾರ್ಪ್ ಒಂದು ದಿನ ಸಹ ನಾನು ಕಾಯಲಿಲ್ಲ ನನ್ನ ಡ್ಯಾಡಿಗೆ. ಅವ್ರು ಕಾಯ್ತಿದ್ರು ನನಗೋಸ್ಕರ. ನಾನು ಕೋರ್ಸ್ ಮುಗಿ ಬ ಮುಗಿಸಿ ಬರುವಾಗ ಎಂಥ ಸಹ ತಿಂಡಿ ಕೈಯಲ್ಲಿ ತಗೊಂಡು ಬರ್ತಿದ್ರು, ನಾನು ತಿಂದುಕೊಂಡು ವಾಪಸ್ ನಾವಿಬ್ಬರು ಮನೆಗೆ ಹೋಗ್ತಿದ್ದೆವು. ಸೊ ಮತ್ತೆ ನಾ ಕೋರ್ಸ್ ಕಂಪ್ಲೀಟ್ ಆದಾಗ ನಾನು ಟಾಪರ್,
ಆ ಕೋರ್ಸಿನ ಟಾಪರ್. ಸೊ ನನ್ನ ನಾನು ಪಟ್ಟ ಪರಿಶ್ರಮಕ್ಕಿಂತ ನನ್ನ ಪೇರೆಂಟ್ಸ್ ಪಟ್ಟ ಎಫರ್ಟ್ಸ್ ಉಂಟಲ್ಲ, ಅದು ಎಂದಿಗೂ ನನಗೆ ರೀಪೇ ಮಾಡಲಿಕ್ಕೆ ಸಹ ಆಗುದಿಲ್ಲ. ಅದನ್ನೇ thank you ಹೇಳಿದ್ರೆ ಸಹ ಸಾಲುದಿಲ್ಲ. ಅದು ಲೈಫ್ ಲಾಂಗ್ ನನ್ನ ಜೊತೆನೇ ಇರ್ತದಲ್ಲ. ತಂದೆ ತಾಯಿ ಎಂತ ಸಹ ಮಾಡಲಿ, ಚಿಕ್ಕದು ಮಾಡಲಿ ದೊಡ್ಡದು ಮಾಡಲಿ, ಅದು ಗ್ರೇಟೇ ಅಲ್ಲ. ಅವರೊಂದು ಬ್ಲೆಸ್ಸಿಂಗೇ ನಮಗೆ. ಒಂದು ಸಿಟ್ ಸಿಚುವೇಶನ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ಆಯಿತಾ. ನಾವು ಡೈಲಿ ಬಿಲ್ಡಿಂಗಿಂದ ಹೊರಗೆ ಪಾರ್ಕಿಂಗಿಂದ ಹೋಗುವಾಗ ಒಬ್ಬರು ಕ್ಲೀನ್ ಮಾಡ್ತಾ ಇರ್ತಾರೆ ಆಯಿತಾ, ಮುನ್ಸಿಪಾಲ್ಟಿ ಅವರು. ನಾನು ಡೈಲಿ ಕಿಯಾರಾಗಿ ಹೇಳ್ತೇನೆ, ನೋಡು ನೋಡು ಅವರು ಎಷ್ಟು ಬಿಸಿಗೆ ಸಹ ಕ್ಲೀನ್ ಮಾಡ್ತಾರೆ, ಡೈಲಿ ಬರ್ತಾರೆ ಕ್ಲೀನ್ ಮಾಡಲಿಕ್ಕೆ, ಈ ಪ್ಲೇಸನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಎಷ್ಟು ಹೆಲ್ಪ್ ಮಾಡ್ತಾರಲ್ಲ, ಎಷ್ಟು ಗ್ರೇಟ್ ಅಲ್ಲ ಅಂತ ಡೈಲಿ ಅವಳಿಗೆ ಹೇಳ್ತಾ ಇರ್ತೇನೆ, ನೋಡು ನೋಡು ಗ್ರೇಟ್, ನಮಗೆ ಆದರೂ ಎ ಸಿ ಕಾರಲ್ಲಿ ನಾವು ಓಡಾಡ್ತೇವೆ, ಪಾಪ ಅವ್ರು ಬಿಸಿಲಿಗೆ ಕ್ಲೀನ್ ಮಾಡ್ತಿದ್ದಾರೆ ಅಂತ ಹೇಳಿ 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 ಮೊನ್ನೆ ಕಿಯಾರ ನನಗೆ ಹೇಳ್ತಿದ್ದಾಳೆ, ನಾ ನಾನು ಎಂತ ಆ ಬಾಯಿ ತೆರೆಯುವ ಮುಂಚೆ ಅವಳು ಹೇಳ್ತಿದ್ದಾಳೆ, ಮಾಮ one day I will grow up and become like him. ನನಗೆ ಒಮ್ಮೆಲೆ ಶಾಕ್ ಆಯಿತು. ಅವ ಮಕ್ಕಳೆಷ್ಟು ಇನ್ನೋಸೆಂಟ್ ಅಲ್ಲ. ನಾನು ಅವಳನ್ನು ಶಾಲೆಗೆ ಬಿಡ್ಲಿಕ್ಕೆ ಹೋಗುದು, ಅವಳು ಆಗ ನನಗೆ ಇದು ಹೇಳಿದ್ಲು, one day I will become like him. ನಾನು ಹೊಗಳೋದು ನೋಡಿ ಅವಳಿಗೆ ಖುಷಿ ಆಯಿತು, ಈ ಪ್ರೊಫೆಷನಲ್ಲಿ ತುಂಬ ಹೊಗಳಿಕೆ ಸಿಗ್ತದೆ ಅಂತೇಳಿ ಅವಳು ನೆನೆಸಿರ್ಬೇಕು. ಮಕ್ಕಳು ಇನ್ನೋಸೆಂಟ್ ಅಲ್ಲ. ಮತ್ತೆ ನಾನು ಅವಳಿಗೆ ಸಿಚುವೇಶನ್ ಎಕ್ಸ್ಪ್ಲೇನ್ ಮಾಡಿದೆ. ನಾನು ಹೇಳಿದೆ ಅವಳಿಗೆ, ಅವರೀಗ ಎಂತ ಆಗಿದ್ದಾರೆ, ಎಂತ ಜನ ಆಗಿದ್ದಾರೆ, ಅದು ಬೆಸ್ಟ್ ಅವರ ತಂದೆ ತಾಯಿ ಅವರಿಗೆ ಆಫರ್ ಮಾಡ್ಬೋದಿತ್ತು. ಎಂತ ಕಷ್ಟ ಇತ್ತು ಅವರಿಗೆ ಗೊತ್ತಿಲ್ಲ ಅಲ್ಲ. ಸೊ ಅವರಿಗೆ ಎಂತ ಬೆಸ್ಟ್ ಎಜುಕೇಶನ್ ಕೊಡ್ಬೋದಿತ್ತು ಅವರಿಗೆ, ಅವ್ರು ಕೊಟ್ಟಿದ್ದಾರೆ ತಂದೆ ತಾಯಿ. ಸೊ ಅವರು ಅವರ ಬೆಸ್ಟ್ ಕೊಡ್ತಿದ್ದಾರೆ ಅವರ ಜಾಬಲ್ಲಿ. ಸೊ ನಿಂಗೆ ಹಾಗೆ ಅಲ್ಲ ಅಲ್ಲ, ನಿಂಗೆ ಇನ್ನೂ ಸಹ ಸೌಲಭ್ಯ ಉಂಟು, ಇನ್ನೂ ಸಹ ನಮಗೆ ಎಫೋರ್ಡ್ ಮಾಡಲಿಕ್ಕೆ ಶಕ್ತಿ ಉಂಟು. ಸೊ ಅದರಿಂದಾಗಿ ನೀನು ಅದಕ್ಕಿಂತ ಸ್ವಲ್ಪ ಬೆಟರ್ ಆಗಬೇಕು ಅಂತೇಳಿ ನಾನು ಹೇಳಿದೆ. ಹಾಗೆ ಅವಳಿಗೆ ಫ್ಲ್ಯಾಶ್ ಆಯಿತು. ಆ ಓಕೆ, ಎಷ್ಟು ಫ್ಲ್ಯಾಶ್ ಆಯಿತು ಗೊತ್ತಿಲ್ಲ, ಬಟ್ ಎಕ್ಸ್ಪ್ಲೇನ್ ಮಾಡಿದೆ ಸಿಚುವೇಶನ್. ಯಾವ ಕೆಲಸ ಸಹ ಚಿಕ್ಕದು ದೊಡ್ಡದಂತೇಳಿ ಇಲ್ಲ, ಕೆಲಸ ಕೆಲಸವೇ ಅಲ್ಲ. ಕೆಲಸ ಸಹ ಡೆಡಿಕೇಟೆಡ್ ಆಗಿ ಮಾಡಿದರೆ ಅದು ಕೆಲಸವೇ. ಬೆಗ್ ಮಾಡುದ್ಲಲ್ಲ, ಬೇಡ್ತಿಲ್ಲಲ್ಲ, ಸ್ವಂತ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರಲ್ಲ, ಅದು ಗ್ರೇಟೇ ಅಲ್ಲ. ಯೂಶ್ವಲಿ ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲೆಲ್ಲ ಎಲ್ಲ ತಂದೆಂದಿರೆಲ್ಲ ಹೇಳ್ತಾರೆ, ಇಡೀ ವರ್ಷ ಅಪ್ಪಂದಿರೇ ಮದರ್ಸ್ ಡೇ ಮದರ್ಸ್ ಡೇ, ತಂದೆದು ಒಂದು ದಿನ ಸಹ ಇಲ್ಲವಾ ಅಂತೇಳಿ. ಉಂಟು ಮಾರೆ, ಉಂಟು ಉಂಟು, ನಿಮ್ಮ ದಿನ ಬಂತಾಯ್ತಾ. ಹ್ಯಾಪಿ ಫಾದರ್ಸ್ ಡೇ ನಿಮ್ಮೆಲ್ಲರಿಗೆ ಸಹ ಆಯ್ತಾ. ಗಮ್ಮತ್ತಾಗಿ ಎಂಜಾಯ್ ಮಾಡಿ. ನಿಮ್ಮ ಪ್ರೆಸೆನ್ಸ್ ನಾವು ಮಾತಾಡ್ತಿಲ್ಲ ಇರ್ಬೋದು, ಆದರೆ ನಿಮ್ಮ presence is always much much required in a family. ಇಲ್ಲಿದು ಲೈಫ್ ಹೇಗೆ ಅಂದರೆ, ಗಂಡ ಬೆಳಿಗ್ಗೆ ಹೋಗ್ತಾರೆ, ಫೈವ್ ತರ್ಟಿಗೆ ಹೋಗ್ತಾರೆ, ಬರುವಾಗ ಜಿಮ್ ಎಲ್ಲ ಮುಗಿಸಿ ಬರುವಾಗ ಮನೆಗೆ ನೈನ್ ಓ ಕ್ಲಾಕ್ ಆಗ್ತದೆ, ನೈನ್ ನೈನ್ ತರ್ಟಿ ಅಂತೂ ಹಾಗೆ ಆಗ್ತದೆ. ಅಷ್ಟರೊಳಗೆ ಕಿಯಾರ ಮಲಗಿರ್ತಾಳೆ. ಸೊ ಸಂಡೇ ಸಂಡೇ ಅವಳಿಗೆ ಲಾಸ್ಟ್ ಅವಳ ಡ್ಯಾಡಿ ಸಿಕ್ಕುದು ಆಡ್ಲಿಕ್ಕೆಲ್ಲ. ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, ಥರ್ಸ್ಡೇ ನಾಲ್ಕು ದಿನ ಅವಳಿಗೆ ಡ್ಯಾಡಿ ಒಟ್ಟಿಗೆ ಆಡ್ಲಿಕ್ಕೆ ಸಿಕ್ಕುದಿಲ್ಲ. ಯಾಕಂದರೆ ಅವರು ಬೆಳಿಗ್ಗೆ ಎದ್ದು ಹೋಗುವಾಗ ಅವಳು ಮಲಗಿರ್ತಾಳೆ, ಸಂಜೆ ಬರುವಾಗ ಅವಳು ಮಲಗಿರ್ತಾಳೆ. ಅವಳು ಬೆಳಿಗ್ಗೆ ಸಿಕ್ಸ್ ತರ್ಟಿಗೆ ಏಳುದು, ರಾತ್ರಿಗೆ ಏಳುವರೆಗೆ ಮಲಗಿ ಆಗ್ತದೆ. ಸೊ ಅವಳಿಗೆ ಡ್ಯಾಡಿ ಸಿಕ್ಕುದಿಲ್ಲ. ಸೊ ಅದು ಸೊ ತಂದೆ ಒಂದು ಮಾಡುದು ಸ್ಯಾಕ್ರಿಫೈಸ್ ಅಲ್ಲ, ಯಾರಿಗೋಸ್ಕರ? ಮಕ್ಕಳಿಗೋಸ್ಕರ ಅಲ್ಲ. ಸೊ ಅದಕ್ಕೆಲ್ಲ ದೊಡ್ಡ ಹ್ಯಾಟ್ಸ್ ಆಫ್. ಯಾವ ಜಾಬಲ್ಲಿ ಸಹ ಇರಿ, ದೊಡ್ಡ ಚಿಕ್ಕದು ಯಾವುದು ಸಹ ಅಲ್ಲ, ನೀವು ಮಾ ಪಡುವ ಎಫರ್ಟ್ಸ್, ನೀವು ಕೊಡುವ ನಿಮ್ಮ ಬೆಸ್ಟ್ ಫ್ಯಾಮ್ಲಿಗೆ, ಅದು ಗ್ರೇಟೇ. ಎಲ್ಲರಿಗೆ ಸಹ ದೊಡ್ಡ ದೊಡ್ಡ ಹ್ಯಾಟ್ಸ್ ಆಫ್. ಒಂದು ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಕೆನಡಿ ಜೋಸೆಫ್ ಇವರ ಬರ್ಡೇ ಆಗಿ ಆಗಿದೆ ಆಲ್ರೆಡಿ ಜೂನ್ ಏಯ್ಟೀನ್ತಿಗೆ. ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ವಿಶ್ ಮಾಡುವಾಗ
Happy birthday.
Ken uncle.
Happy birthday, Ken uncle. Happy birthday to Ken uncle.
O
Happy birthday to Ken uncle. Happy birthday, happy birthday, happy birthday, Ken uncle. Happy birthday, Ken uncle.
ಸ್ವಲ್ಪ ಲಾಂಗ್ ಉಂಟಲ್ಲ ಹೆಸರು, ಸ್ವಲ್ಪ ಗಿದಿ ಗಿದಿ ಆಯಿತು.
Mama, ಅನ್ನ ಸ್ವಿಮ್ಮಿಂಗ್ ಕ್ಲಾಸ್ ಉಂಟು, ಅನ್ನ ಅನ್ನ ಮಾತ್ರಲ್ಲ.
ಆಯ್ತಾಯ್ತು, ಎಲ್ಲ ಕ್ಲಾಸ್ ಉಂಟು. ಈಗ ವ್ಲಾಗ್ ಎಂಡ್ ಮಾಡುವ. ಈ ವ್ಲಾಗ್ ಇಷ್ಟ ಆದ್ರೆ ತುಂಬಾ
ಲೈಕ್ ಮಾಡಿ, ತುಂಬಾ ಕರೆ ಹಾಗೂ ಶೇರ್ ಮಾಡಿ,
ಕನೆಕ್ಟ್ ಬೇಡ ಮಗ, ಕಮೆಂಟ್ ಹಾಗೂ ಶೇರ್ ಮಾಡಿ.
ಶೇರ್ ಮಾಡಿ. ನೆಕ್ಸ್ಟ್ ಒನ್ ಸಿಗೋಣ. ಅಷ್ಟೇ, take care, bye bye.
Here we meet once again.